ನಿಮ್ಮ ಮತ ಚಲಾಯಿಸಿ ಮತ್ತೆ ಮೈಲಾರಿ ದೋಸೆ ಮತ್ತೆ ಫಿಲ್ಟರ್ ಕಾಫಿ ಪಡೆಯಿರಿ. ಬೆಂಗಳೂರಲ್ಲಿ ಇರುವಂತ ಈ ಮಾಲ್ಗುಡಿ ಮೈಲಾರಿ ಮನೆ ಅನ್ನೋ ಒಂದು ಹೋಟೆಲ್ ಕೋರಮಂಗಲ ಬ್ರಾಂಚ್ ಅಲ್ಲಿ ಇದೆ. ಅಲ್ಲಿ ಏನಪ್ಪಾ ಅಂದ್ರೆ ನೀವು ಬರೀ ವೋಟ್ ಹಾಕಿ ನಿಮ್ಮ ಇಂಕ್ ಫಿಂಗರ್ ತೋರಿಸಿದ್ರೆ ಸಾಕು, ನಿಮಗೆ ವೋಟ್ ಮಾಡಿದ್ದಕ್ಕೆ ಒಂದು ಪ್ರೈಸ್ ಆಗಿ ಒಂದು ಮೈಲಾರಿ ದೋಸೆ ಮತ್ತೆ ಯಮ್ಮಿ ಫಿಲ್ಟರ್ ಕಾಫಿ ಕೂಡ ಕೊಡಲಾಗುತ್ತೆ. ಇದು ಯಾತಕಪ್ಪ ಅಂದ್ರೆ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಬೆಂಗಳೂರಲ್ಲಿ ಎಷ್ಟು ಅರ್ಬನ್ ವೋಟರ್ಸ್ ಮತ್ತೆ ಎಜುಕೇಟೆಡ್ ಜನ ಇದ್ರೂ ಕೂಡ ವೋಟರ್ ಟರ್ನ್ಔಟ್ ಮಾತ್ರ ಬಹಳ ಕಡಿಮೆ ಇದೆ. ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಬರೀ ಐವತ್ಮೂರು ಪರ್ಸೆಂಟ್ ಜನ ಅಷ್ಟೇ ಬಂದು ವೋಟ್ ಹಾಕಿದ್ದಾರೆ. ಈ ಎಲ್ಲಾ ರೀಸನ್ಸ್ಗೋಸ್ಕರ ರೆಸ್ಟೋರೆಂಟ್ಸ್ಗಳು ಏನ್ ಮಾಡಿದ್ದಾರೆ ಅಂದ್ರೆ, ನೀವು ವೋಟ್ ಹಾಕ್ಬಿಟ್ಟು ಬಂದ್ರೆ ಸಾಕು, ಒಂದು ಕಾಫಿನೋ ತಿಂಡಿನೋ ಏನಾದ್ರೂ ಒಂದು ಫ್ರೀಯಾಗಿ ಕೊಟ್ಟು ಜನನ ಮೋಟಿವೇಟ್ ಮಾಡೋಣ ಅಂತ ಒಂದು ಒಳ್ಳೆ ಇಂಟೆನ್ಷನ್ ಇಂದ ಈ ಒಂದು ಈ ಒಂದು ನೋಬೆಲ್ ಸ್ಕೀಮ್ ನ ತಗೊಂಡ್ ಬಂದಿದ್ದಾರೆ. ಬನ್ನಿ ನಾವು ಉದಯ್ ಅವ್ರ ಹತ್ರ ಮಾತಾಡೋಣ. ಅವರು ಮಾಲ್ಗುಡಿ ಮೈಲಾರಿ ಮನೆಯಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಉದಯ್, ನೀವು ತುಂಬಾ ಸೀನಿಯರ್ ಈ ಫೀಲ್ಡ್ ಅಲ್ಲಿ ಅಂತ ಕೇಳ್ಪಟ್ಟೆ. ಈ ಈಗ ಬೆಂಗಳೂರಲ್ಲಿ ನೋಡಿ, ಟ್ವೆಂ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಾಗ್ಲಿ ಟ್ವೆಂಟಿ ಏಯ್ಟೀನಲ್ಲಾಗ್ಲಿ ಬೆಂಗಳೂರಲ್ಲಿ ಮಾತ್ರ ವೋಟರ್ ಟರ್ನ್ಔಟ್ ಸಿಕ್ಕಾಪಟ್ಟೆ ಕಡಿಮೆ ಇದೆ. ಎಸ್ಪೆಷಲಿ ಮಹಾದೇವಪುರ, ಬೊಮ್ಮನಹಳ್ಳಿ ಅಲ್ಲೆಲ್ಲ I T corridors ಜಾಸ್ತಿ, ಅಂದ್ರೆ ಓದಿರೋರು, ವರ್ಕಿಂಗು, ಎಂಪ್ಲಾಯ್ಡು ಎಲ್ಲ ಅಲ್ಲೇ ಜಾಸ್ತಿ ಇರೋದು. ಆದ್ರೂ ಕೂಡ ಯಾತಕ್ ವೋಟರ್ ಟರ್ನ್ಔಟ್ ಈ ಜಾಗದಲ್ಲಿ ಅಷ್ಟು ಕಡಿಮೆ ಇದೆ?
ಕಮ್ಮಿ ಇದೆ ಅಂತಂದ್ರೆ ಮೇಡಮ್, ಆಕ್ಚುಲಿ ಅಲ್ಲಿ ಯಾರು ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಆಕ್ಚುಲಿ ವೋಟ್ ಮಾಡೋಕ್ಕೋಸ್ಕರ. ಯಾಕೆಂದ್ರೆ ಈಗಿನ ಜನ್ರೇಷನ್ ಹೇಗೇನಾಗ್ಬಿಟ್ಟಿದೆ ಅಂತಂದಾಗ, ವೋಟ್ ಮಾಡಿ ನಮ್ಗೇನಾಗಬೇಕು, ನಮ್ಮ ಮನೆಗೆ ಬಂದೇನು ಅವ್ರೇನು ಮಾಡ್ಕೊಡಲ್ವಲ್ಲ, ನಾವು ಅದಕ್ಕೋಸ್ಕರ ಅವ್ರು ಇಂಟ್ರೆಸ್ಟ್ ತೋರ್ಸೋದಿಲ್ಲ ಫಸ್ಟ್ ಆಫ್ ಆಲ್. ಯಾಕೆಂದ್ರೆ ಈಗ ಈಗ ಯಾರೇ ರಾಜಕಾರಣಿ ಆಗಲಿ, ಅವ್ರ ಮನೆ ಹತ್ರ ಹೋಗೋರು ಯಾರು ಕಷ್ಟ ಸುಖ ಏನು ಕೇಳಲ್ಲ. ಅದು ವೋಟಿನ ಟೈಮ್ ಬಂದಾಗ ಮಾತ್ರ ಅವ್ರು ಕಷ್ಟ ಸುಖ ಕೇಳ್ತಾರೆ ಹೊರತು ಅದು ಮುಗ್ದಾದ್ಮೇಲೆ ನೀವು ಯಾರಪ್ಪ ಅಂತಾರೆ. ಅದಕ್ಕೋಸ್ಕರ ಜನಗಳು ಇಂಟ್ರೆಸ್ಟ್ ಸ್ವಲ್ಪ ಕಮ್ಮಿ ಮಾಡ್ಬಿಟ್ಟಿದ್ದಾರೆ. ಅಂದ್ರೆ ಹಳ್ಳಿ ಕಡೆ ಹೋಗಿ ಹಳ್ಳಿ ಕಡೆ ಎಲ್ಲ ಮಾಡ್ತಾರೆ ಇಂಟ್ರೆಸ್ಟ್ ತೋರಿಸಿ, ಬಟ್ ಸಿಟಿ ಕಡೆ ಸ್ವಲ್ಪ ಇದು ಕಮ್ಮಿನೇ ಆಗ್ತಿದೆ. ಅದಕ್ಕೆ ದಯವಿಟ್ಟು ಯಾರು ನಿಮ್ಮ ಹಕ್ಕನ್ನು ಯಾರು ನೀವು ಮಿಸ್ ಮಾಡ್ಕೋಬೇಡಿ. ಓಟು ಅನ್ನೋದು ನಿಮ್ಮ ಹಕ್ಕು, ಅದನ್ನ ಎಲ್ಲಾನು ಮತ ಚಲಾಯಿಸಿ ಮತ ಚಲಾಯಿಸಿ ಬಂದು ಮಾಲ್ಗುಡಿ ಮೈಲಾರಿ ಮನೆಗೆ ದೋಸೆ ಕಾಫಿ ಫ್ರೀ ತಗೊಳ್ಳಿ.
ಎಷ್ಟು ದೋಸೆ ಫ್ರೀ?
ಒಬ್ರಿಗೆ ಒಂದೇ ದೋಸೆ ಫ್ರೀ, ಒಂದು ಕಾಫಿ.
ಯಾತಕ್ ಒಂದೇ?
ಅಂದ್ರೆ ನೀವು ವೋಟ್ ಮಾಡಿ ಅಂತ ತೋರಿಸಿದಾಗ, ಅಂದ್ರೆ ನೀವು ಎಕ್ಸ್ಟ್ರಾ ತಗೋತೀನಿ, ನಾನು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ ಎಕ್ಸ್ಟ್ರಾ.
ಓಕೆ, ಅಂದ್ರೆ ಮೆನುವಲ್ ಬೇರೆ ಐಟಮ್ಸ್ ಕೂಡ ಹೇಳ್ಬೋದು, but ten percent discount.
Discount ಬೇರೆ ಮೆನುಲಿ ಬೇರೆ ನೀವು ಐಟಮ್ ತಗೊಂಡ್ರು ಅದಕ್ಕೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟೆ ಕೊಡ್ತೀವಿ ನಾವು ಅದಕ್ಕೆ.
ಈ ಒಂದು ಸ್ಕೀಮ್ ಮಾಡಿರೋದ್ರಿಂದ ಅಂದ್ರೆ ವೋಟರ್ಸ್ಗೆ ಒಂದು ಮೋಟಿವೇಶನ್ ಆಗ್ಬೋದು ಅನ್ನೋ ವಿಶ್ವಾಸ ಇದೆಯಾ ನಿಮ್ಗೆ?
ಸೊ ಮೋಟಿವೇಶನ್ ಅಂತ ಹೇಳಕ್ಕಾಗಲ್ಲ, ಇದು ನಮ್ಮ ಕಡೆಯಿಂದ ಚಿಕ್ಕದಾಗಿ ಏನಾದ್ರು ಮಾಡೋಣ, ಅದೇ ವೋಟರ್ಸ್ಗೆ ಚಿಕ್ಕದಾಗಿ ಏನಾದ್ರು ಮಾಡೋಣ ವೋಟರ್ಸ್ಗೆ ಅಂದ್ಬಿಟ್ಟು ನಾವು ಇದು ಸ್ವಲ್ಪ ಸ್ಕಿ ಇದೊಂದು ಸ್ಕಿಲ್ ಸ್ವಲ್ಪ ಶುರು ಮಾಡಿದೀವಿ ವೋಟರ್ಸ್ಗೆ.
ಸೂಪರ್. ನಿಮ್ಮ ಈ ಒಳ್ಳೆ ಇನಿಷಿಯೇಟಿವ್ಗೆ ನಮ್ಮ ಕಂಗ್ರ್ಯಾಚುಲೇಷನ್ಸ್, ಒಳ್ಳೇದಾಗ್ಲಿ. ಪ್ಲೀಸ್ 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 ಬಂದು ನಿಮ್ಮ ಮತನ ಚಲಾಯಿಸಿ. ಬೆಂಗಳೂರಲ್ಲಿ ಖಂಡಿತ ನಾವೆಲ್ಲರೂ ಬಂದು ವೋಟ್ ಮಾಡಬೇಕು. ಯಾಕಂದ್ರೆ ರಸ್ತೆಗಳಾಗ್ಲಿ, ಶಿಕ್ಷಣ ಆಗ್ಲಿ, ಮತ್ತೆ ನಮ್ಮ ಮರಗಳನ್ನ ಸೇವ್ ಮಾಡೋದಾಗ್ಲಿ, ಎಲ್ಲರೂ ಕೂಡ ಬೆಂಗಳೂರಲ್ಲೇ ಇದೀವಿ. ಬೆಂಗಳೂರಲ್ಲಿ ಇವತ್ತಿನ ಪಾಪ್ಯುಲೇಷನ್ ಎಷ್ಟಪ್ಪ ಅಂತ ಅಂದ್ರೆ ಒಂದು ಕೋಟಿ ಹತ್ತು ಲಕ್ಷ ತನಕ ಪಾಪ್ಯುಲೇಷನ್ ಇದೆ. ಖಂಡಿತ ಎಲ್ಲರೂ ಕೂಡ ಬಂದು ವೋಟ್ ಮಾಡಲೇಬೇಕು. With camera person Shagun, Anagha Keshav for Karnataka Tak.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.